ನಾಳೆಯಿಂದ ಬೆಳಗಾವಿಯಲ್ಲಿರುವ ಸುವರ್ಣಸೌಧದಲ್ಲಿ ವಿಧಾನಮಂಡಲದ ಚಳಿಗಾಲದ ಅಧಿವೇಶನ ಆರಂಭ ಆಗುತ್ತೆ. ಚಳಿಗಾಲದ ಅಧಿವೇಶನದ ಆರಂಭದ ಹೊತ್ತಲ್ಲೇ ತನ್ನ ಪಕ್ಷದ ಇಬ್ಬರು ಶಾಸಕರಿಗೆ ಆಘಾತ ನೀಡುವುದಕ್ಕೆ ಬಿಜೆಪಿ ಆಲೋಚನೆಯನ್ನು ಮಾಡಿದೆ ಅಂತೇಳಿ ವರದಿಯಾಗಿದೆ. ಬೆಂಗಳೂರಲ್ಲಿ ನಿನ್ನೆ ನಡೆದಂತಹ ಬಿಜೆಪಿಯ ಪ್ರಮುಖರ ಸಭೆಯಲ್ಲಿ ಅಥವಾ ಕೋರ್ ಕಮಿಟಿ ಸಭೆಯಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಎಸ್ ಟಿ ಸೋಮಶೇಖರ್ ಮತ್ತು ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕ ಶಿವರಾಮ್ ಇಬ್ ಹೆಬ್ಬಾರ್ ಇಬ್ಬರನ್ನು ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡುವಂತೆ ಪಕ್ಷದ ರಾಷ್ಟ್ರೀಯ ನಾಯಕರಿಗೆ ಶಿಫಾರಸು ಮಾಡುವುದಕ್ಕೆ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಹಾಗಾದರೆ ಬಿಜೆಪಿಯಿಂದ ಉಚ್ಚಾಟನೆ ಆಗಬಹುದಾದ ಉಚ್ಚಾಟನೆಗೊಳ್ಳಬಹುದಾದಂತಹ ಈ ಇಬ್ಬರು ಶಾಸಕರು ಅನರ್ಹರಾಗ್ತಾರ ಮತ್ತು ಈ ಇಬ್ಬರು ಕ್ಷೇ ಶಾಸಕರು ಪ್ರತಿನಿಧಿಸ್ತಾ ಇರುವಂತಹ ಕ್ಷೇತ್ರ ಯಶವಂತಪುರ ಮತ್ತು ಯಲ್ಲಾಪುರ ವಿಧಾನಸಭಾ ಕ್ಷೇತ್ರಕ್ಕೆ ಉಪಚುನಾವಣೆ ನಡೆಯುತ್ತೆ. ಪಕ್ಷ ವಿರೋಧಿ ಚಟುವಟಿಕೆಯ ಹಿನ್ನೆಲೆಯಲ್ಲಿ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಇವರಿಬ್ಬರನ್ನು ಕೂಡ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರೆ ಆಗ ಅದು ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ವಿರುದ್ಧ ಹೋರಾಟವನ್ನು ನಡೆಸ್ತಾ ಇರುವಂತಹ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಗೋಕಾಕ್ ವಿಧಾನಸಭಾ ಕ್ಷೇತ್ರದ ಶಾಸಕ ರಮೇಶ್ ರಮೇಶ್ ಜಾರಕಿಹೊಳಿಗೆ ಖಡಕ್ ಸಂದೇಶ ರವಾನೆ ಮಾಡ ಮಾಡಿದಂತಾಗತ್ತೆ, ಎಚ್ಚರಿಕೆಯನ್ನು ಕೊಟ್ಟಂತಾಗತ್ತೆ ಎನ್ನುವಂಥದ್ದು ಯಡಿಯೂರಪ್ಪ ಬಣದ ಆಲೋಚನೆ. ಹಾಗಾದರೆ ಉಚ್ಚಾಟನೆ ಆದ ತಕ್ಷಣವೇ ಶಾಸಕರು ಅನರ್ಹರಾಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ ಜಾರಿಯಾದಂತಹ ಪಕ್ಷಾಂತರ ನಿಷೇಧ ಕಾನೂನಿನ ಅಡಿಯಲ್ಲಿ ಉಚ್ಚಾಟನೆಗೊಂಡ ಶಾಸಕ ಮತ್ತು ಸಂಸದ ಅನರ್ಹರಾಗುವ ಬಗ್ಗೆ ಉಲ್ಲೇಖ ಇಲ್ಲ. ಒಂದು ಪಕ್ಷದಿಂದ ಶಾಸಕ, ಸಂಸದ ಅಥವಾ ಎಂ ಎಲ್ ಸಿಯನ್ನು ಉಚ್ಚಾಟನೆ ಮಾಡಿದರೆ ಅವರು ಅನರ್ಹರಾಗ್ತಾರಾ ಎನ್ನುವುದರ ಬಗ್ಗೆ ಪಕ್ಷಾಂತರ ನಿಷೇಧ ಕಾನೂನಿನಲ್ಲಿ ಉಲ್ಲೇಖ ಇಲ್ಲ. ಅಂದರೆ ಒಂದು ವೇಳೆ ಶಾಸಕ ಅಥವಾ ವಿಧಾನ ಪರಿಷತ್ ಸದಸ್ಯ ಅಥವಾ ಲೋಕಸಭೆ ಅಥವಾ ರಾಜ್ಯಸಭೆಯ ಸಂಸದ ಪಕ್ಷದಿಂದ ಉಚ್ಚಾಟನೆಗೊಂಡರೂ ಕೂಡ ಅವರು ಅನರ್ಹರಾಗಲ್ಲ. ಒಂದು ವೇಳೆ ಶಾಸಕರು, ಉದಾಹರಣೆಗೆ ಈಗ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಇವರು ಏನಾದರೂ ಪಕ್ಷದಿಂದ ಉಚ್ಚಾಟನೆ ಆದಂತಹ ಸಂದರ್ಭದಲ್ಲಿ ಸದನದ ಒಳಗಡೆ, ಅಂದರೆ ವಿಧಾನಸಭೆಯ ಒಳಗಡೆ ಸ್ಪೀಕರ್ ಆ ಇಬ್ಬರೂ ಶಾಸಕರನ್ನು ಕೂಡ ಅನ್ಅಟ್ಯಾಚ್ಡ್ ಮೆಂಬರ್ಸ್, ಅಂದರೆ ಯಾವ ಪಕ್ಷಕ್ಕೂ ಸೇರದಂತಹ ಇಬ್ಬರು ಶಾಸಕರು ಅಂಥೇಳಿ ಅವರನ್ನು ಪರಿಗಣಿಸ್ತಾರೆ ವಿಧಾನಸಭೆಯ ಸ್ಪೀಕರ್. ಅದೇ ಆದರೆ ಈ ರೀತಿ ಉಚ್ಚಾಟನೆಗೊಂಡಂತಹ ಶಾಸಕರು ಒಂದು ವೇಳೆ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಉಚ್ಚಾಟನೆಗೊಂಡ್ರೆ ಅವರು ಸದನದ ಒಳಗಡೆ, ಅಂದರೆ ವಿಧಾನಸಭೆಯ ಒಳಗಡೆ ಬಿ ಜೆ ಪಿ ಹೊರಡಿಸುವಂತಹ ವಿಪ್ಪುಗಳನ್ನು ಪಾಲನೆ ಮಾಡಬೇಕಾಗತ್ತೆ. ಬಿ ಜೆ ಪಿ ಪಕ್ಷ ಕೊಡುವಂತಹ ಸೂಚನೆಯನ್ನು ಸದನದ ಒಳಗಡೆ ಪಾಲಿಸಬೇಕಾಗತ್ತೆ. ವಿಪ್ ಅಂತ ಹೇಳಿದ್ರೆ ಸದನದಲ್ಲಿ ಇಂತಹ ಮಸೂದೆಯ ಮೇಲೆ ಚರ್ಚೆ ನಡೆಯುವಂತಹ ಸಂದರ್ಭದಲ್ಲಿ ನೀವು ಹಾಜರಿರಬೇಕು, ಮಸೂದೆಯ ಸಂದರ್ಭದಲ್ಲಿ ಮತ ಹಾಕುವಂತಹ ಸಂದರ್ಭದಲ್ಲಿ ಪಕ್ಷದ ನಿರ್ಧಾರ ಹೀಗಿದೆ, ಪಕ್ಷದ ನಿರ್ಧಾರಕ್ಕೆ ಅನುಗುಣವಾಗಿ ನಿಮ್ಮ ಮತವನ್ನು ಸದನದ ಒಳಗಡೆ ಚಲಾವಣೆ ಮಾಡಬೇಕು ಎನ್ನುವಂತಹ ಸೂಚನೆಗಳನ್ನು ಕೊಡುತ್ತಲ್ಲ, ಅಂತಹ ವಿಪ್ಪುಗಳನ್ನು ಪಾಲನೆ ಮಾಡುವಂಥದ್ದು ಆ ಉಚ್ಚಾಟನೆಗೊಂಡರೂ ಕೂಡ ಪಾಲನೆ ಮಾಡಲೇಬೇಕಾಗತ್ತೆ. ಉಚ್ಚಾಟನೆಗೊಂಡಿ ಉಚ್ಚಾಟನೆಗೊಳಿಸಿದ್ದಾರೆ, ನಮ್ಮನ್ನು ಪಕ್ಷದಿಂದ ತೆಗೆದು ಹಾಕಿದ್ದಾರೆ ಎನ್ನುವ ಏಕೈಕ ಕಾರಣಕ್ಕೋಸ್ಕರ ಶಾಸಕರು ಸದನದ ಒಳಗಡೆ, ವಿಧಾನಸಭೆಯ ಒಳಗಡೆ ಅವರ ಪಕ್ಷ ವಿಧಿಸಬಹುದಾದಂಥ, ಹೊರಡಿಸಬಹುದಾದಂಥ ವಿಪ್ಪನ್ನು ಉಲ್ಲಂಘನೆ ಮಾಡುವಂತಿಲ್ಲ. ಸೊ ಆದರೆ ಈ ರೀತಿ ಉಚ್ಚಾಟನೆಗೊಂಡಂತಹ ಶಾಸಕರಿಗೆ ಅವರ ಪಕ್ಷದ ಒಳಗಡೆ ಅವರಿಗೆ ಯಾವ ರೀ ಯಾವುದೇ ರೀತಿಯಾದಂತಹ ಹಕ್ಕು ಇರೋದಿಲ್ಲ. ಉಚ್ಚಾಟನೆಗೊಂಡಂತಹ ಶಾಸಕ ಅಥವಾ ಪ ವಿಧಾನ ಪರಿಷತ್ ಸದಸ್ಯ ಅಥವಾ ರಾಜ್ಯಸಭೆ ಅಥವಾ ಲೋಕಸಭೆಯ ಸಂಸದ ಅಧಿವೇಶನ ನಡೆಯುವ ವೇಳೆ ಕಲಾಪಕ್ಕೆ ಸಂಬಂಧಿಸಿದ ಹಾಗೆ ವಿಪ್ಪನ್ನು ಹೊರಡಿಸಿದಂತಹ ಸಂದರ್ಭದಲ್ಲಿ ಆ ವಿಪ್ಪನ್ನು ಉಲ್ಲಂಘಿಸಿದ್ರೆ ಪಕ್ಷಾಂತರ ನಿಷೇಧ ಕಾನೂನಿನ ನಿಯಮ ಎರಡರ ಪ್ರಕಾರ ಅಥವಾ ಟೆಂತ್ ಶೆಡ್ಯೂಲ್ ಏನಿದೆ ಅದರ ನಿಯಮ ಎರಡರ ಪ್ರಕಾರ ಅನರ್ಹರಾಗ್ತಾರೆ, ಡಿಸ್ಕ್ವಾಲಿಫೈ ಆಗ್ತಾರೆ. ಅವರನ್ನು ಡಿಸ್ ಡಿಸ್ಕ್ವಾಲಿಫಿಕೇಶನ್ ಮಾಡಬಹುದು ಸ್ಪೀಕರ್. ಪಕ್ಷ ದೂರನ್ನು ಕೊಟ್ಟರೆ, ವಿಪ್ ಉಲ್ಲಂಘಿಸಿದ್ದಾರೆ ಹಾಗಾಗಿ ಅನರ್ಹಗೊಳಿಸಿ ಅಂತೇಳಿ ದೂರನ್ನು ಕೊಟ್ಟರೆ ಆಗ ಸ್ಪೀಕರ್ ಅನರ್ಹಗೊಳಿಸಲಿಕ್ಕೆ ಅವಕಾಶಗಳಿದೆ. ಉಚ್ಚಾಟನೆ ಮಾಡಿದ ಮಾತ್ರಕ್ಕೆ ಅನರ್ಹರಾಗಲ್ಲ. ಎರಡನೆಯದ್ದು, ಉಚ್ಚಾಟನೆಗೊಂಡ ಶಾಸಕರು ಯಾವಾಗ ಅನರ್ಹರಾಗಬಹುದು ಅಂತ ಹೇಳಿದ್ರೆ, ಒಂದು ವೇಳೆ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಇವರಿಬ್ಬರು ಕೂಡ ಪಕ್ಷದಿಂದ ಉಚ್ಚಾಟನೆಗೊಂಡು ಉಚ್ಚಾಟನೆಗೊಂಡ ಬಳಿಕ ಅವರೇನಾದರೂ ಕಾಂಗ್ರೆಸ್ನ ಪ್ರಾಥಮಿಕ ಸದಸ್ಯತ್ವವನ್ನು ತೆಗೆದುಕೊಂಡ್ರೆ ಅಥವಾ ಕಾಂಗ್ರೆಸ್ಗೆ ಅಧಿಕೃತವಾಗಿ ಏನಾದರೂ ಸೇರ್ಪಡೆಯಾದರೆ, ಅದರ ಮೆಂಬರ್ಶಿಪ್ಪನ್ನು ಏನಾದರೂ ತೆಗೆದುಕೊಂಡ್ರೆ, ಆಗ ಪಕ್ಷಾಂತರ ನಿಷೇಧ ಕಾನೂನಿನ ನಿಯಮ ಎರಡರ ಅಡಿಯಲ್ಲಿ ಅವರನ್ನು ಡಿಸ್ಕ್ವಾಲಿಫೈ ಮಾಡಲಿಕ್ಕೆ ಅವಕಾಶ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಒಂದು ಪಕ್ಷದಿಂದ ಆಯ್ಕೆಯಾದಂತಹ ಶಾಸಕ ಇನ್ನೊಂದು ಪಕ್ಷಕ್ಕೆ ಸೇರ್ಪಡೆ ಆಗುವುದರ ಮುಖಾಂತರ ತಾನು ಆಯ್ಕೆಯಾದ ಪಕ್ಷದಿಂದ ಆತ ವಾಲಂಟ್ರಿಲಿ ಸ್ವಯಂ ಪ್ರೇರಿತವಾಗಿ ರಾಜೀನಾಮೆಯನ್ನು ಕೊಟ್ಟಿದ್ದಾನೆ ಅಂಥೇಳಿ ಅರ್ಥ ಆಗುತ್ತೆ ಅಲ್ಲಿಗೆ, ಪ್ರಾಥಮಿಕ ಸದಸ್ಯತ್ವವನ್ನು ತ್ಯಜಿಸಿದಂತಹ ಸಂದರ್ಭದಲ್ಲಿ. ಸೊ ಇದು ಎರಡು ಅಂಶಗಳ ಆಧಾರದಲ್ಲಿ ಮಾತ್ರ ಉಚ್ಚಾಟನೆಗೊಂಡಂತಹ ಶಾಸಕರು ಅನರ್ಹರಾಗಲಿಕ್ಕೆ ಸಾಧ್ಯ. ಒಂದು ವೇಳೆ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಬಿ ಜೆ ಪಿಯಿಂದ ಉಚ್ಚಾಟನೆಗೊಂಡರೂ ಕೂಡ ಶಾಸಕ ಸ್ಥಾನ ಕಳೆದುಕೊಳ್ಳಲ್ಲ. ಉಚ್ಚಾಟನೆಗೊಂಡ ಬಳಿಕ ಒಂದು ವೇಳೆ ವಿಧಾನಸಭೆಯಲ್ಲಿ ಕಲಾಪದ ವೇಳೆ ಬಿ ಜೆ ಪಿ ಹೊರಡಿಸುವ ವಿಪ್ ಉಲ್ಲಂಘಿಸಿದ್ರೆ ಮಾತ್ರ ಅನರ್ಹರಾಗ್ತಾರೆ.
ಒಂದು ವೇಳೆ ಉಚ್ಚಾಟನೆಗೊಂಡ ಬಳಿಕ ಇವರಿಬ್ಬರು ಕಾಂಗ್ರೆಸ್ಗೆ ಸೇರ್ಪಡೆಯಾದರೆ ಆಗ ಅನರ್ಹರಾಗ್ತಾರೆ. ಈ ಅಂಶವನ್ನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸುಪ್ರೀಂ ಕೋರ್ಟ್ನ ಮೂವರು ನ್ಯಾಯಮೂರ್ತಿಗಳ ಪೀಠ ಎತ್ತಿ ಹಿಡಿದಿದೆ. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ A I A D M ಕೆಯ ಇಬ್ಬರು ಶಾಸಕರು ಅವರನ್ನು ಪಕ್ಷ ವಿರೋಧಿ ಚಟುವಟಿಕೆಯ ಕಾರಣಕ್ಕೋಸ್ಕರ ಅವರನ್ನು ಉಚ್ಚಾಟನೆ ಮಾಡಲಾಗುತ್ತೆ. ಉಚ್ಚಾಟನೆಯ ಬಳಿಕ ಆ ಇಬ್ಬರು ಶಾಸಕರನ್ನ ತಮಿಳುನಾಡು ವಿಧಾನಸಭೆಯ ಸ್ಪೀಕರ್ ಅನ್ಅಟ್ರಾ ಅನ್ಅಟ್ಯಾಚ್ಡ್ ಮೆಂಬರ್ ಅಥವಾ ಅನ್ಅಟ್ಯಾಚ್ಡ್ ಎಮ್ ಎಲ್ ಎಗಳು ಅಂತೇಳಿ ಘೋಷಣೆಯನ್ನು ಮಾಡ್ತಾರೆ. ಆದರೆ ಅದಾದ ಬಳಿಕ ಆ ಉಚ್ಚಾಟನೆಗೊಂಡಂಥ ಇಬ್ಬರು ಶಾಸಕರು ಎಂ ಡಿ ಎಂ ಕೆಗೆ ಸೇರ್ಪಡೆ ಆಗ್ತಾರೆ. ಅಂದರೆ A I A D M ಕೆಯ ಪ್ರಾಥಮಿಕ ಸದಸ್ಯತ್ವವನ್ನು, ಪ್ರೈಮರಿ ಮೆಂಬರ್ಶಿಪ್ ಏನಿದೆ ಅದನ್ನು ತ್ಯಜಿಸ್ತಾರೆ, ಸ್ವಯಂ ಪ್ರೇರಿತವಾಗಿ ತ್ಯಜಿಸ್ತಾರೆ. ಆ ಕಾರಣಕ್ಕೋಸ್ಕರ ಸ್ಪೀಕರು ಇವರಿಬ್ಬರನ್ನು ಕೂಡ ಅನರ್ಹಗೊಳಿಸ್ತಾರೆ. ಸ್ಪೀಕರ್ ತೆಗೆದುಕೊಂಡಂಥ ನಿರ್ಧಾರವನ್ನು ಆ ಎ I D M ಕೆಯ ಆ ಇಬ್ಬರು ಶಾಸಕರು ಕೂಡ ಮದ್ರಾಸ್ ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತಾರೆ. ಬಟ್ ಮದ್ರಾಸ್ ಹೈಕೋರ್ಟ್ ಸ್ಪೀಕರ್ ಆದೇಶ ಸರಿ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ನೀವು ಯಾವ ಪಕ್ಷದಿಂದ ಆಯ್ಕೆ ಆಗಿದ್ರಿ ಆ ಪಕ್ಷವ ಆ ಪಕ್ಷದ ಸದಸ್ಯತ್ವವನ್ನು ಬಿಟ್ಟು ಇನ್ನೊಂದು ಪಕ್ಷವನ್ನು ಸೇರ್ಪಡೆಯಾಗುವುದರ ಮುಖಾಂತರ ನೀವು ಪಕ್ಷಾಂತರ ಮಾಡಿದ್ದೀರಿ ಎನ್ನುವಂಥ ತೀರ್ಮಾನ ತೀರ್ಮಾನ ಏನಿತ್ತು, ಸ್ಪೀಕರ್ ತೀರ್ಮಾನ ಏನಿತ್ತು, ಅದನ್ನು ಮದ್ರಾಸ್ ಹೈಕೋರ್ಟ್ ಎತ್ತಿ ಹಿಡಿಯುತ್ತೆ. ಮದ್ರಾಸ್ ಹೈಕೋರ್ಟ್ನ ತೀರ್ಪನ್ನು ಸಾವಿರದ ಒಂಬೈನೂರ ತೊಂಬತ್ತ ಆರರಲ್ಲಿ ಸುಪ್ರೀಂ ಕೋರ್ಟ್ನ ತ್ರಿಸದಸ್ಯ ಪೀಠ ಕೂಡ ಎತ್ತಿ ಹಿಡಿಯುತ್ತೆ. ಸೊ ಈಗ ಬಿ ಜೆ ಪಿಗಿರುವಂಥ ಅವಕಾಶ ಏನು ಅಂತ ಹೇಳಿದ್ರೆ, ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ವಿರುದ್ಧ ಸ್ಪೀಕರ್ಗೆ ದೂರು ಕೊಡಬೇಕು. ಮೂರು ಅಂಶಗಳ ಆಧಾರದ ಮೇಲೆ ಸ್ಪೀಕರಿಗೆ ದೂರು ಕೊಡ್ಬೋದು. ಒಂದು, ಪಕ್ಷ ವಿರೋಧಿ ಚಟುವಟಿಕೆಗಳು ಸದನದ ಹೊರಗಡೆ ಸದನದ ಹೊರಗಡೆ ಪಕ್ಷ ವಿರೋಧಿ ಚಟುವಟಿಕೆಗಳು, ಪಕ್ಷದ ನಾಯಕರ ವಿರುದ್ಧವೇ ಹೇಳಿಕೆಯನ್ನು ಕೊಡುವಂಥದ್ದು, ಅಥವಾ ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರದಲ್ಲಿ ಭಾಗಿಯಾಗುವಂಥದ್ದು, ಅಥವಾ ಕಾಂಗ್ರೆಸ್ ಪರವಾದಂಥ ಹೇಳಿಕೆಗಳನ್ನು ಕೊಡುವಂಥದ್ದು, ಬಿ ಜೆ ಪಿ ವಿರುದ್ಧವಾದಂಥ ಹೇಳಿಕೆಗಳನ್ನು ಕೊಡುವಂಥದ್ದು, ಇದು ಪಕ್ಷ ವಿರೋಧಿ ಚಟುವಟಿಕೆ ಸದನದ ಹೊರಗಡೆ. ಸದನದ ಒಳಗಡೆ ಪಕ್ಷ ವಿರೋಧಿ ಚಟುವಟಿಕೆ ಏನು? ವಿಪ್ ಉಲ್ಲಂಘನೆ ಮಾತ್ರ. ಪಕ್ಷಾಂತರ ನಿಷೇಧ ಕಾಯ್ದೆ ಕಾನೂನಿನಲ್ಲಿ ಸ್ಪಷ್ಟವಾಗಿ ಅದು ಉಲ್ಲೇಖ ಇರುವಂಥದ್ದು, ಪ್ರಮುಖವಾಗಿರುವಂಥದ್ದು, ಪಕ್ ಸದನದ ಒಳಗಡೆ ವಿಪ್ಪನ್ನು ಉಲ್ಲಂಘಿಸಿದರೆ ಪಕ್ಷಾಂತರ ನಿಷೇಧ ಪ್ರಮುಖವಾಗಿರುವಂಥದ್ದು. ಸದನದ ಹೊರಗಡೆ ಬೇರೆ ಒಂದು ಪಕ್ಷದ ಜೊತೆಗೆ ಗುರುತಿಸಿಕೊಂಡ್ರೆ ಅದಕ್ಕೆ ಅನರ್ಹಗೊಳಿಸಲಿಕ್ಕೆ ಅವಕಾಶ ಇದೆ. ಆದರೆ ಇಲ್ಲಿ ಒಂದು ಅಂಶ ಏನು ಅಂತ ಹೇಳಿದ್ರೆ, ಸದನದ ಒಳಗಡೆ ಮಾಡಲಾಗುವಂಥ ವಿಪ್ ಉಲ್ಲಂಘನೆಯ ಅಡಿಯಲ್ಲಿ ಸ್ಪೀಕರಿಗೆ ನಿರ್ಧಾರಗಳನ್ನು ಅನರ್ಹಗೊಳಿಸಿ ಅಂತೇಳಿ ದೂರನ್ನು ಕೊಡಲಿಕ್ಕೆ ಬಿ ಜೆ ಪಿಗೆ ಅವಕಾಶಗಳು ಜಾಸ್ತಿ. ಒಂದು ವೇಳೆ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ವಿಪ್ ಉಲ್ಲಂಘನೆ ಮಾಡಿದ್ರೆ, ಒಂದು ವೇಳೆ ವಿಪ್ ಏನಾದರೂ ಪಾಲಿಸಿದ್ರೆ ಆಗ ಅನರ್ಹ ಮಾಡಿ ಅಂತೇಳಿ ದೂರು ಕೊಡೋಕ್ಕಾಗಲ್ಲ. ಸದನದ ಹೊರಗಡೆ ಮಾಡಲಾಗುವಂತಹ ಪಕ್ಷಾಂತರ ವಿರೋಧಿ ಚಟುವಟಿಕೆಯ ಆಧಾರದಲ್ಲಿ ಸ್ಪೀಕರ್ ಅಷ್ಟು ಸುಲಭದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಲ್ಲ, ಅಷ್ಟು ಸುಲಭದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ಳಲ್ಲ. ಈಗ ಎಸ್ ಟಿ ಸೋಮಶೇಖರ್ ಹೇಳ್ಬೋದು, ನಾನು ಡಿ ಕೆ ಶಿವಕುಮಾರ್ ಅವರನ್ನು ಅಥವಾ ಸಿದ್ದರಾಮಯ್ಯನವರನ್ನು ಮೀಟ್ ಮಾಡಿದ್ದು ಏನಕ್ಕೆ ಅಂದರೆ ನನ್ನ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು, ಇದು ಪಕ್ಷ ವಿರೋಧಿ ಚಟುವಟಿಕೆ ಅಲ್ಲ ಅಂತೇಳಿ.
ಸೊ ಸ್ಪೀಕರ್ ಅದನ್ನು ಪರಿಗಣಿಸಲೇಬೇಕಾದಂಥ ಅವಶ್ಯಕತೆ ಏನಿಲ್ಲ. ಆದರೆ ಸದನದ ಒಳಗಡೆ ವಿಪ್ ಉಲ್ಲಂಘನೆ ಆದರೆ ಅದನ್ನು, ಅಥವಾ ಕಾಂಗ್ರೆಸ್ಗೆ ಏನಾದರೂ ಇವರಿಬ್ಬರು ಸೇರ್ಪಡೆಯಾದರೆ ಆಗ ಅದನ್ನು ಸ್ಪೀಕರ್ ಇದು ಪಕ್ಷಾಂತರ ನಿಷೇಧ ಕಾಯ್ದೆಯ ಅಡಿಯಲ್ಲಿ ಅನ್ವಯ ಆಗುತ್ತೆ ಅಂತೇಳಿ ನಿರ್ಧಾರವನ್ನು ತೆಗೆದುಕೊಳ್ಬೋದು, ಅನರ್ಹ ಮಾಡ್ಬೋದು. ಬಟ್ ಇಲ್ಲಿ ಇನ್ನೊಂದು ಅಂಶ ಏನು ಅಂತ ಹೇಳಿದ್ರೆ, ಸ್ಪೀಕರ್ ತೆಗೆದುಕೊಳ್ಳಬಹುದಾದಂತಹ ನಿರ್ಧಾರಕ್ಕೆ ಯಾವುದೇ ಕಾಲಮಿತಿ ಇಲ್ಲ. ನಿರ್ದಿಷ್ಟ ಸಮಯದ ಒಳಗಡೆಯೇ ಸ್ಪೀಕರ್ ನಿರ್ಧಾರವನ್ನು ಕೈಗೊಳ್ಳಬೇಕು ಅಂತೇಳಿ ಟೈಮ್ ಲೈನನ್ನು ಪಕ್ಷಾಂತರ ನಿಷೇಧ ಕಾನೂನಿನ ಅಡಿಯಲ್ಲಿ ಫಿಕ್ಸ್ ಮಾಡಲಾಗಿಲ್ಲ ಫಿಕ್ಸ್ ಮಾಡಲಾಗಿಲ್ಲ ಇಂತಿಷ್ಟು ದಿನದ ಒಳಗಡೆನೆ, ಇಂತಿಷ್ಟು ತಿಂಗಳ ಒಳಗಡೆನೆ ನಿರ್ಧಾರವನ್ನು ಕೈಗೊಳ್ಳಬೇಕು ಅಂತೇಳಿ ಸ್ಪೀಕರ್ ಅದನ್ನು ಎಷ್ಟು ಬೇಕಾದರೂ ಡಿಲೇ ಮಾಡ್ಬೋದು, ನಿರ್ಧಾರವನ್ನು ತೆಗೆದುಕೊಳ್ಳದೇ ಇರ್ಬೋದು ಬೇಕಾದರೆ ನಿರ್ದಿಷ್ಟ ವಿಧಾನಸಭೆಯ ಅವಧಿ ಮುಗಿಯುವವರೆಗೆ. ಒಂದು ವೇಳೆ ಸ್ಪೀಕರ್ ಡಿಲೇ ಮಾಡಿದಂತಹ ಸಂದರ್ಭದಲ್ಲಿ ಬಿ ಜೆ ಪಿಗೆ ಅವಕಾಶ ಇದೆ, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಿಗೆ ಅರ್ಜಿಯನ್ನು ಹಾಕ್ಕೊಳ್ಬೋದು. ಸ್ಪೀಕರ್ ಡಿಲೇ ಮಾಡ್ತಾ ಇದ್ದಾರೆ, ಆದಷ್ಟು ಬೇಗ ನಿರ್ಧಾರವನ್ನು ತೆಗೆದುಕೊಳ್ಳಿ ಅಂತೇಳಿ ಸ್ಪೀಕರ್ಗೆ ಡೈರೆಕ್ಷನ್ಸನ್ನು ಕೊಡಿ ಅಂತೇಳಿ ಮನವಿಯನ್ನು ಮಾಡ್ಬೋದು. ಸ್ಪೀಕರ್ಗೆ ಸುಪ್ರೀಂ ಕೋರ್ಟ್ ಅಥವಾ ಹೈಕೋರ್ಟ್ ಡೈರೆಕ್ಷನ್ಸನ್ನು ಕೊಡ್ಬೋದು. ಅದನ್ನು ಹೊರತುಪಡಿಸಿದ್ರೆ ಬೇರೆ ಯಾವ ಅವಕಾಶಗಳು ಕೂಡ ಅಷ್ಟು ಸುಲಭದಲ್ಲಿ ಇಲ್ಲ. ಸೊ ಇಲ್ಲಿ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ವಿಚಾರದಲ್ಲಿ ಕರ್ನಾಟಕ ಬಿ ಜೆ ಪಿಯ ರಾಜ್ಯಾಧ್ಯಕ್ಷ ಅಥವಾ ಯಡಿಯೂರಪ್ಪ ಬಣದ ನಡೆಯನ್ನು ಗಮನಿಸಿದಾಗ ಒಂದಂತೂ ಅನಿಸುತ್ತೆ, ಏನು ಅಂತ ಹೇಳಿದ್ರೆ, ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ರಮೇಶ್ ಜಾರಕಿಹೊಳಿ ವಿರುದ್ಧ ಕ್ರಮಗಳನ್ನು ತೆಗೆದುಕೊಳ್ಳಕ್ಕಾಗದಂತಹ ರಾಜಾಹುಲಿ ಯಡಿಯೂರಪ್ಪ ಮತ್ತು ರಾಜಾಹುಲಿಯ ಮಗ ಮರಿಹುಲಿ ವಿಜಯೇಂದ್ರ ಯತ್ನಾಳ್ ಮತ್ತು ಜಾರಕಿಹೊಳಿಯನ್ನು ಬೆದರಿಸಬೇಕು, ಹೆದರಿಸಬೇಕು, ಅವರನ್ನು ಕಟ್ಟಿ ಹಾಕಬೇಕು, ಅವರಿಗೆ ಚಮಕ್ ಕೊಡಬೇಕನ್ನುವ ಕಾರಣಕ್ಕೋಸ್ಕರ ಎಸ್ ಟಿ ಸೋಮಶೇಖರ್ ಮತ್ತು ಮತ್ತು ಶಿವರಾಮ್ ಹೆಬ್ಬಾರ್ ವಿರುದ್ಧ ಕ್ರಮಕ್ಕೆ ಮುಂದಾಗಿರುವಂಥದ್ದು. ಅಂದರೆ ವಿಜಯೇಂದ್ರ ಮತ್ತು ಯಡಿಯೂರಪ್ಪ ಕರ್ನಾಟಕ ಬಿ ಜೆ ಪಿಯಲ್ಲಿ ಎಷ್ಟರ ಮಟ್ಟಿಗೆ ವೀಕ್ ಆಗಿದ್ದಾರೆ ಎನ್ನುವಂಥದ್ದನ್ನು ಇದು ಸ್ಪಷ್ಟವಾಗಿ ತೋರಿಸುತ್ತೆ, ಎಷ್ಟರ ಮಟ್ಟಿಗೆ ವೀಕ್ ಆಗಿದ್ದಾರೆ ಅಂತೇಳಿ. ವಿಜಯೇಂದ್ರಗೆ ನಿಜಕ್ಕೂ ತಾಕತ್ತು ಧೈರ್ಯ ಅಂತ ಏನಾದರೂ ಇದ್ದರೆ ಯತ್ನಾಳ್ನ ಉಚ್ಚಾಟನೆ ಮಾಡಲಿ, ಜಾರಕಿಹೊಳಿನ ಉಚ್ಚಾಟನೆ ಮಾಡಲಿ, ಉಚ್ಚಾಟನೆ ಮಾಡಲಿ, ಅನರ್ಹತೆ ಬೇರೆ, ಉಚ್ಚಾಟನೆ ಮಾಡಲಿ. ಅದರಿಂದ ಆಗಬಹುದಾದಂಥ ಪರಿಣಾಮಗಳೇನು ಅದನ್ನು ಎದುರಿಸಲಿಕ್ಕೆ ವಿಜಯೇಂದ್ರ ರೆಡಿ ಇದ್ದಾರೆ. ಸೊ ಯತ್ನಾಳ್ ಮತ್ತು ಜಾರಕಿಹೊಳಿಯನ್ನು ಎದುರಿಸಕ್ಕಾಗದಂತಹ ಎದುರಿಸಕ್ಕಾಗದಂತಹ ವಿಜಯೇಂದ್ರ ಹೆಬ್ಬಾರ್ ಮತ್ತು ಎಸ್ ಟಿ ಸೋಮಶೇಖರ್ ಅವರಿಗೆ ಶಿಕ್ಷೆ ಕೊಡುವುದರ ಮುಖಾಂತರ ಯತ್ನಾಳ್ ಮತ್ತು ಜಾರಕಿಹೊಳಿ ಇಬ್ಬರನ್ನ ಕಟ್ಟಿ ಹಾಕುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅವೆಲ್ಲ ವರ್ಕೌಟ್ ಆಗಲ್ಲ ಒಂದು. ಎರಡನೆಯದ್ದಾಗಿ ಪ್ರಮುಖವಾಗಿ ಇರುವಂಥ ವಿಚಾರ ಏನು ಅಂತ ಹೇಳಿದ್ರೆ, ವಿಧಾನಸಭೆಯಲ್ಲಿ ಕಾಂಗ್ರೆಸ್ಗೆ ಅದರದ್ದೇ ಆದಂತಹ ಥಮಿಂಗ್ ಮೆಜಾರಿಟಿ ಇದೆ, ಪ್ರಚಂಡ ಬಹುಮತ ಇದೆ. ಸೊ ಪ್ರಚಂಡ ಬಹುಮತ ಇರುವಂತಹ ಸಂದರ್ಭದಲ್ಲಿ ವಿಧಾನಸಭೆಯಲ್ಲಿ ಯಾವುದೇ ಮಸೂದೆಗಳನ್ನು ಅಂಗೀಕಾರ ಮಾಡಿಕೊಳ್ಳಲಿಕ್ಕೆ ಎಸ್ ಟಿ ಸೋಮಶೇಖರ್ ಅಥವಾ ಶಿವರಾಮ್ ಹೆಬ್ಬಾರ್ ಬೆಂಬಲದ ಅವಶ್ಯಕತೆಯೇ ಇಲ್ಲ ಕಾಂಗ್ರೆಸ್ಗೆ. S T Somashekar, Shivaram Hebbar B J P ಪರ ಮತ ಹಾಕಿದ್ರೂ ಕೂಡ ಸದನದ ಒಳಗಡೆ ಕಾಂಗ್ರೆಸ್ಗೆ ಏನು ನಷ್ಟ ಆಗಲ್ಲ. Because ನೂರ ಮೂವತ್ತಾರು ಪ್ಲಸ್ ಎರಡು ನೂರ ಮೂವತ್ತೆಂಟಿದೆ.
ಕಾಂಗ್ರೆಸ್ಸಿಗೆ ಅವಶ್ಯಕತೆಯೇ ಇಲ್ಲ ವಿಧಾನಸಭೆಯ ಒಳಗಡೆ. ಸದನದ ಹೊರಗಡೆ ನಡೆಯಬಹುದಾದಂಥ ರಾಜಕೀಯ ರಣತಂತ್ರಗಳು, ಫಾರ್ ಎಕ್ಸಾಂಪಲ್ ಚನ್ನಪಟ್ಟಣದಲ್ಲಿ ಸೋಮಶೇಖರ್ ಕಾಂಗ್ ಕಾಂಗ್ರೆಸ್ಸನ್ನು ಗೆಲ್ಲಿಸಲಿಕ್ಕೆ ಪರಿಶ್ರಮವನ್ನು ಹಾಕಿದ್ದಾರೆ. ಉತ್ತರ ಕನ್ನಡದಲ್ಲಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಶಿವರಾಮ್ ಹೆಬ್ಬಾರ್ ಕಾಂಗ್ರೆಸ್ನ ಪರವಾಗಿ ಕೆಲಸವನ್ನು ಮಾಡಿದ್ದಾರೆ. ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಕಾಂಗ್ರೆಸ್ನ ಪರವಾಗಿದ್ದರು. ರಾಜ್ಯಸಭಾ ಚುನಾವಣೆ ಮತ್ತು ವಿಧಾನ ಪರಿಷತ್ ಚುನಾವಣೆಯಲ್ಲಿ ಪಕ್ಷದ ಅಭ್ಯರ್ಥಿಯ ವಿರುದ್ಧ ಮತ ಹಾಕಿದ್ರೆ ಅದಕ್ಕೆ ಆ್ಯಂಟಿ ಡಿಫೆಕ್ಷನ್ ಲಾ ಅನ್ವಯನೇ ಆಗಲ್ಲ. ಸೊ ಈ ಹಿನ್ನೆಲೆಯಲ್ಲಿ ನಾವು ಗಮನಿಸುವುದಾದರೆ ವಿಜಯೇಂದ್ರ ಮತ್ತು ಅವರ ತಂದೆ ಯಡಿಯೂರಪ್ಪ ಕೈಗೊಳ್ಳಬಹುದಾದಂಥ ಈ ಉಚ್ಚಾಟನೆಯ ಕ್ರಮ ಏನಿದೆ, ಇದು ಒಂದು ರೀತಿಯಾದಂತಹ ಅವರ ಅವರಿಬ್ಬರ ರಾಜಕೀಯ ಅಸಮರ್ಥತೆ, ರಾಜಕೀಯ ದೌರ್ಬಲ್ಯವನ್ನು ಸ್ಪಷ್ಟವಾಗಿ ಮತ್ತೊಮ್ಮೆ ರಾಜ್ಯದ ಜನರ ಮುಂದಿಡುತ್ತೆ.